ಸ್ನೇಹಿತರೆ, ಇದು ನೆಲಮಂಗಲ ಕಡೆಯಿಂದ ನೆಲಮಂಗಲ ಕಡೆಯಿಂದ ಕುಣಿಗಲ್ ಕುಣಿಗಲ್ ಹಾಸನ್ ಮಂಗಳೂರು ಹೈವೇ. ಅಲ್ಲಿ ಕಾಣುವಂಥದ್ದು ಹಾಸನ್ ಟೋಲ್ ಗೇಟ್. ಟೋಲ್ ಕಾಣ್ತಾ ಇದೆ ನೋಡಿ ಇಲ್ಲಿ, ಹಾಸನ್ ಟೋಲ್ ಅಲ್ವಾ? ವಾಹನಗಳೆಲ್ಲ ಓಡಾಡ್ತಾ ಇದ್ದಾವೆ ನೋಡಿ. ಇದು ನೆಲಮಂಗಲ ಕಡೆಗೆ ಹೋಗುವಂಥದ್ದು. ಇಲ್ಲಿಂದ ಐದು ಕಿಲೋಮೀಟ್ರ್ ಆಗುತ್ತೆ. ಆಮೇಲೆ ಇಲ್ಲಿ ಎಡಗಡೆ ಲೆಫ್ಟ್ ಏನು ಹೋಗ್ತಾ ಇದೆಯಲ್ವ, ಅಲ್ಲಿ ಟೋಲ್ ಇದ್ದರೆ ಇಲ್ಲೇ ಲೆಫ್ಟ್ ಹೋಗುತ್ತಲ್ವ. ಇದು ಮಂಚನಹಳ್ಳಿ, ನಮ್ಮ ತಕ್ಷಶಿಲ ಗುರುಕುಲಕ್ಕೆ ಹೋಗುವಂಥ ದಾರಿ, ಮಂಚನಹಳ್ಳಿ ಕ್ರಾಸಿಗೆ ಹೋಗುವಂಥ ರೋಡ್ ಇದು. ಅಂದರೆ ಟೋಲನ್ನು ತಡೆಯುವ ಅವಶ್ಯಕತೆ ಇಲ್ಲ, ಟೋಲಿನ ಬಗಲಲ್ಲೇ ಲೆಫ್ಟ್ ತಗೋಬೇಕಾಗುತ್ತೆ, ಲೆಫ್ಟಿಗೆ ಬರಬೇಕಾಗುತ್ತೆ. ನೇರವಾಗಿ ಬಂದರೆ ಐದು ಕಿಲೋಮೀಟ್ರ್, ಇಲ್ಲಲ್ಲಿಂದ ಐದು ಕಿಲೋಮೀಟ್ರ್ ಹೋದರೆ ಮಂಚನಹಳ್ಳಿ, ಮಂಚನಹಳ್ಳಿ ಕ್ರಾಸ್ಗೆ ಹೋಗ್ಬೇಕು. ಅಲ್ಲಲ್ಲಿಂದ ಟ್ಯಾಂಕ್ ಹತ್ರ ಬಂದು ನೇರವಾಗಿ ಗುರುಕುಲಕ್ಕೆ ಬರಬೇಕಾಗತ್ತೆ. ಇಲ್ಲಿ ಯಾವುದೂ ಬೋರ್ಡ್ ಹಾಕಿಲ್ಲ ಮಂಚನಹಳ್ಳಿ ಅಂತಂದು, ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡು, ಬೋರ್ಡ್ ಏನೂ ಹಾಕಿಲ್ಲ, ಆದರೆ ಟೋಲ್ ಗೇಟ್ ಅದು, ಅದು ಹಾಸನ್ ಟೋಲ್ ಗೇಟ್. ಎದುರುಗಡೆ ಕಾಣುವಂಥದ್ದು ಟೋಲ್ ಗೇಟ್. ಈ ಬೋರ್ಡ್ ಇದೆಯಲ್ವ, ಇಲ್ಲೇ ಲೆಫ್ಟ್ ಹೋಗ್ಬೇಕು. ಹಾಂ, ಇದೆಲ್ಲ ಮಂಗಳೂರು ಹೈವೇ. ಇದು ಮುಂದೆ ಉತ್ತರ ಕರ್ನಾಟಕದ ಹೈವೇಗೆ, ಉತ್ತರ ಕರ್ನಾಟಕದಿಂದ ಬರುವಂಥ ಹೈವೇಗೂ ಕೂಡ ಟಚ್ ಆಗುತ್ತೆ ನೆಲಮಂಗಲದಲ್ಲಿ. ಉತ್ತರ ಕರ್ನಾಟಕದವರು ಹಿಂಗೆ ಬರ್ಬೋದು, ನೆಲಮಂಗಲಕ್ಕೆ ಇಳಿದು ಹಾಸನ್ ಟೋಲ್ ಗೇಟಿಂದ ಹಿಂಗೂ ಬರ್ಬೋದು ವೆಹಿಕಲ್ ಇದ್ದರೆ. ಆಟೋಗಳು ಇರ್ತವೆ, ದೊಡ್ಡ ತಾಂಡ ಅಲ್ಲಿ ಮಂಚನಹಳ್ಳಿ ಕ್ರಾಸ್ ಅಂತ ಹೇಳ್ಬೇಕು, ಇಳಿಬೋದು, ಅಲ್ಲಿಂದ ನಡ್ಕೊಂತ ಬರಬೇಕಾಗುತ್ತೆ. ಇದು ನಮ್ಮ ಲೊಕೇಶನ್ ಸ್ನೇಹಿತರೆ. ಹಾಸನ್ ಟೋಲ್ ಗೇಟಿಂದ ಮುಂದೆ ಬಂದಾಗ ನಿಮಗೆ ಇಲ್ಲಿ ಊರಿನ ಬೆಳೆ, Golden Ray International Public School, ಇದು ಒಂದು ಟ್ಯಾಂಕ್ ಕಾಣುತ್ತೆ. ಇದು ಪೊಲೀಸ್ ಕ್ವಾರ್ಟರ್ಸ್, ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ಮಾಣ. ಇದು ಒಂದು ಪೊಲೀಸ್ ಕ್ವಾರ್ಟರ್ಸ್ ಕಾಣುತ್ತೆ. ಇದೆಲ್ಲ ಪೊಲೀಸ್ ಕ್ವಾರ್ಟರ್ಸು. ಹಾಂ, ಅಲ್ಲಿ ಏನು ಮನೆಗಳು ಕಾಣ್ತದ ನೋಡಿ, ಅದು ಜಾಗ. ಆ ಕಡೆ ಸುತ್ತಾಕಿ ಬರಬೇಕಾಗತ್ತೆ. ಹಾಂ, ಅಲ್ಲಿ ಮನೆ ಕಾಣುತ್ತಲ್ವ, ಹಾಂ, ಅಲ್ಲಿಗೆ ಹೋಗ್ಬೇಕು. ಹಾಗಾಗಿ ಹಿಂಗೆ ತಿರ್ಕೊಂಡು ಹೋಗ್ಬೇಕಾಗತ್ತೆ. ಇದೆಲ್ಲ ಪೊಲೀಸ್ ಕ್ವಾರ್ಟರ್ಸು. ಅದರ ಹಿಂಭಾಗದಲ್ಲೇ ನಮ್ಮ ಸೈಟ್ ಇರುವಂಥದ್ದು ಲಾಸ್ಟಿಗೆ. ಆದರೆ ಹಿಂಗೆ ಹೋಗಬೇಕು, ಹಿಂಗೆ ಹೋಗಿ ಮುಂದೆ ಮಂಚನಹಳ್ಳಿ ಕ್ರಾಸ್ ಲೆಫ್ಟ್ ತಗೋಬೇಕು. ಪೊಲೀಸ್ ಕ್ವಾರ್ಟರ್ಸು, ಅಲ್ಲಿ ಗ್ಯಾಸ್ ಗ್ಯಾಸ್ ಕಂಪ್ನಿಗಳು ಅವೆಲ್ಲ ಇದ್ದಾವೆ ಬಲಗಡೆಗೆ. ಇದು ಪೊಲೀಸ್ ಕ್ವಾರ್ಟರ್ಸು. ಅದು ಸ್ಕೂಲು ಹಿಂದ್ಗಡೆ ಇರೋದು, ಆ ಟ್ಯಾಂಕ್ ಹಿಂದ್ಗಡೆ ಬರುವಂಥದ್ದು ಸ್ಕೂಲ್ ಅದು. ಅದು ಪಬ್ಲಿಕ್ ಸ್ಕೂಲ್ ಅದು. ಹ್ಞೂ, ಇದು ಪಬ್ಲಿಕ್ ಸ್ಕೂಲು.
ಇಲ್ಲಿ ಗ್ಯಾಸ್ ಕಂಪ್ನಿಗಳಿದ್ದಾವೆ, ಎಚ್ ಪಿ ಗ್ಯಾಸ್ ಕಂಪ್ನಿಗಳಿದ್ದಾವೆ. ಗ್ಯಾಸ್ ಎಲ್ಲ ಇದು ಮಾಡ್ತಾರೆ. ಇದ್ರ ಮುಂದ್ಗಡೆ ಹೋಗಿ ಲೆಫ್ಟ್ ಹೋಗ್ಬೇಕು, ಟ್ಯಾಂಕ್ ಬರುತ್ತೆ, ಅಲ್ಲಿಂದ ನೇರವಾಗಿ ಬರಬೇಕು ನಮ್ಮ ಗುರುಕುಲಕ್ಕೆ. ನೆಲಮಂಗಲ ಹಾಸನ್ ಟೋಲ್ ಗೇಟ್ ಕಡೆಯಿಂದ ಬರುವಂಥ ರಸ್ತೆ. ಈ ರಸ್ತೆ ನೇರವಾಗಿ ಬಂದು ಎಡಗಡೆ ಕ್ರಾಸ್ ಆಗಬೇಕು. ಇದು ಮಂಚನಹಳ್ಳಿ, ಮಂಚನಹಳ್ಳಿ ಕ್ರಾಸು. ಇದು ಮುಂದೆ ದೊಡ್ಡ ತಂಡ ಹೋಗುತ್ತೆ. ಮುಂದ್ಗಡೆ ಹೋದರೆ ದೊಡ್ಡ ತಂಡ ಹೋಗುತ್ತೆ. ಇದು ಮಂಚನಹಳ್ಳಿ ಕ್ರಾಸು. ಇಲ್ಲಿ ಬೋರ್ಡ್ ಇರುತ್ತೆ ನೋಡಿ, ಮಂಚನಹಳ್ಳಿ ಅಂತ ಬೋರ್ಡ್ ಇರುತ್ತೆ. ಮಂಚನಹಳ್ಳಿ, ಬೋರ್ಮಾರ್ನಹಳ್ಳಿ, ಸೊಂಡೆಕೊಪ್ಪ ಅಂತ ಇರುತ್ತೆ. ಈಗ ಹೋದರೆ ಮುಂದೆ ನಿಮಗೆ ಓವರ್ ಟ್ಯಾಂಕ್ ಕಾಣುತ್ತೆ ನೋಡಿ, ಆ ಟ್ಯಾಂಕ್ ಆ ಟ್ಯಾಂಕ್ ಅಪೋಸಿಟ್ ಲೊಕೇಶನ್ ಬರುತ್ತೆ. ಇದು ನ್ಯಾ ಹಾಸನ್ ಟೋಲ್ಗೇಟ್ಗಿಂದ ನೇರವಾಗಿ ಬರುವಂಥ ರಸ್ತೆ ಇದು. ನೇರವಾಗಿ ಬರುತ್ತೆ, ನೇರವಾಗಿ ಬಂದು ಇದು ದೊಡ್ಡ ತಂಡ, ಮುಂದೆ ಇದು ಕೂಡ ಸೊಂಡೆಕೊಪ್ಪನೂ ಹೋಗುತ್ತೆ, ಬಟ್ ಡಿಲೇ ಆಗುತ್ತೆ. ಇದು ಹಾಸನ್ ಟೋಲ್ಗೇಟ್ ಬರುವಂಥ ರಸ್ತೆ ಇದು. ಸ್ನೇಹಿತರೆ, ಇದು ನೆಲಮಂಗಲ ಕಡೆಯಿಂದ ಮಂಚನಹಳ್ಳಿ ಕ್ರಾಸ್ ಅಂತ ಹೇಳ್ಬೇಕು. ಈ ಕಡೆ ಬರುತ್ತೆ. ಎದುರುಗಡೆ ಓವರ್ ಟ್ಯಾಂಕ್ ಇದೆ ನೋಡಿ. ಈ ಓವರ್ ಟ್ಯಾಂಕ್ ಎದುರುಗಡೆ ಶ್ರೀ ಸಾಯಿ ಲೇಔಟ್ ಅಂತ ಬರೆದಿದೆ ಇಲ್ಲಿ. ಆಮೇಲೆ ಇದು ಮಂಚನಹಳ್ಳಿ ವಿಲೇಜ್ ಕಡೆಯಿಂದ ಬರುವಂಥ ರಸ್ತೆ ಇದು. ಮಂಚನಹಳ್ಳಿ ವಿಲೇಜಿಂದ ಬರುತ್ತೆ ಇದು. ಈ ಕಡೆ ಎಲ್ಲ ಆ ಜೆ ಸಿ ಬಿ ಇದೆ ಅಲ್ವಾ, ಅದು ವಿಲೇಜ್ ಕಡೆಯಿಂದ ಬರುತ್ತೆ. ಅಂದರೆ ಸೊಂಡೆಪ್ಪ ಸೊಂಡೆಕೊಪ್ಪದ ಕಡೆಯಿಂದ ಬರುವಂಥ ರಸ್ತೆ. ಸೊಂಡೆಕೊಪ್ಪ, ಮಂಚ ಬೋಳ್ಮಾರ್ನಹಳ್ಳಿ, ಮಂಚನಹಳ್ಳಿ. ಇದು ಮುಂದೆ ಹಾಂ ಅಲ್ಲಿ ಮಂಚನಹಳ್ಳಿ ಕ್ರಾಸ್ ಅಂತಂದು ಅದು ಹಾಸನ್ ಟೋಲ್ಗೇಟ್ ಕಡೆಗೆ ಹೋಗುತ್ತೆ. ಅದರ ಅಪೋಸಿಟೇ ಇರುವಂಥದ್ದು ಇದು ಓವರ್ ಟ್ಯಾಂಕು. ಇದು ಎದುರುಗಡೆ ಇರುವಂಥ ಶ್ರೀ ಸಾಯಿ ಲೇಔಟ್ ನೋಡಿ, ಶ್ರೀ ಸಾಯಿ ಲೇಔಟ್. ಇದ್ರ ಹಾಗೆ ನೇರವಾಗಿ ಹೋಗಬೇಕು. ನೇರವಾಗಿ ಹೋಗಿ ಡೆಡ್ ಎಂಡ್ ಹೋಗಿ ಬಲಗಡೆ ಹೊಳಬೇಕು. ಬಲಗಡೆ ಹೊಳ್ಳಿದರೆ ಮೂರನೇ ಕ್ರಾಸಲ್ಲಿ ಟರ್ನ್ ಆದರೆ ನಮ್ಮ ಗುರುಕುಲದ್ದು ಗುರುಕುಲ ಸಿಗುತ್ತೆ ನಿಮಗೆ. ಹಿಂಗೆ ನೇರವಾಗಿ ಹೋಗಬೇಕು. ನೇರವಾಗಿ ಹೋಗಿ ಡೆಡ್ ಎಂಡ್ ಹೋಗಿ ಬಲಗಡೆ ಟರ್ನ್ ಆಗಿ ಬಲಗಡೆ ಸೀದಾ ಹೋಗಿ ಮೂರನೇ ಟ ಮೂರನೇ ಕ್ರಾಸಲ್ಲಿ ಹೋದರೆ ಮುಂದೆ ನಮಗೆ ಗುರುಕುಲ ಸಿಗುತ್ತೆ. ಇದು ನೋಡಿ ಓವರ್ ಟ್ಯಾಂಕ್ ನೋಡಿ, ಇದು ಓವರ್ ಟ್ಯಾಂಕ್ ಅಪೋಸಿಟೇ. ಇದು ಮಂಚನಹಳ್ಳಿ ಕ್ರಾಸ್, ಕಾರ್ ಬರ್ತಾ ಇದ್ದಾರೆ ಮಂಚನಹಳ್ಳಿ ಕ್ರಾಸು. ಇದು ಮಂಚನಹಳ್ಳಿ ಗ್ರಾಮ ಮತ್ತು ಬೋಳಮಾರನಹಳ್ಳಿ, ಸೊಂಡೆಕೊಪ್ಪ, ತಾವರೆಕೆರೆ, ನೆಲಮಂಗಲ ಹಿಂಗೂ ಹೋಗ್ಬೋದು. ಹಾಸನ ಟೋಲ್ಗೇಟಿಂದ ನೆಲಮಂಗಲ ಹಿಂಗೂ ಹೋಗ್ಬೋದು. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ ತಕ್ಷಶಿಲಾ ಗುರುಕುಲಕ್ಕೆ ಸ್ವಾಗತ. ಸ್ನೇಹಿತರೆ, ನಮ್ಮ ತಕ್ಷಶಿಲಾ ಗುರುಕುಲ ಈ ಸ್ಟೇಜಿಗೆ ಬಂದು ನಿಂತಿದೆ ಬಿಲ್ಡಿಂಗು. ಬೀಮ್ ಹಾಕಿದ್ದೀವಿ.
ಒಂದು ನಾಲ್ಕು ಲೋಡ್ ಮಣ್ಣು ಹೊಡ್ಸಿದ್ದೀವಿ. ಭೂಮಿಯಿಂದ ಮೂ ಮೂರಡಿ ಎತ್ತರದಲ್ಲಿದೆ ಹೈಟು. ನೀರೆಲ್ಲ ಬಿಟ್ಟಿದ್ದೀವಿ, ಮಣ್ಣು ಹೊಡೆದು ನೀರು ಬಿಟ್ಟಿದ್ದೇವೆ. ನೀವು ನೋಡ್ತಾ ಇದ್ದೀರಾ, ಇದು ನಾವಿರುವಂಥ room. M sand twenty M M ಜಲ್ಲಿ. ಮಣ್ಣು ಹೊಡ್ಸಿ ನೀರು ಹೊಡೆದಿದ್ದೇವೆ. ಎಮ್ ಸ್ಯಾಂಡ್ ಇದೆ, ಆಮೇಲೆ ಟ್ವೆಂಟಿ ಎಮ್ ಎಮ್ ಜಲ್ಲಿ ಇದೆ. ಹ್ಞೂ ಇದು ಸಾಮಾನು ಹಾಕೊಂಡು ಮಾಡ್ಕೊಂಡಿರೋದು ಒಂದು ಕುಟೀರ, ಶೋ ಸ್ಟೋರ್ ರೂಮ್ ಇದು. ಅದು ರೂಮು. ಒಂದು ಒಂದು ಹದಿನೆಂಟು ಚೀಲ ಸಿಮೆಂಟ್ ಇದೆ. ಇದು ರೋಡ್ ಇದೆ.